ಸ್ನೇಹಿತರೆ ನಮಸ್ಕಾರ.
ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವರು ಇದ್ರ ಶಾಮಿಲ್ ಇರ್ಬೋದು ಅನಿಸ್ತು. ಆದರೆ ನಾವು ನೋಡಿದ ಅದನ್ನ ಸಹ ನಮ್ಗೆ ಹಂಗೆ ಕಂಡು ಬಂದಿಲ್ಲ. ಅದನ್ನು ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ. ಎಷ್ಟೇ ನಮ್ಮ ಪೊಲೀಸ್ ಅವ್ರ ತಪ್ಪು ಇವ್ರ ತಪ್ಪು ಅನ್ನೋದು ಮೊದಲು ಜನರ ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದ.
ಸ್ನೇಹಿತರೆ, ಕೋಟಿ ಡಿಪಾಸಿಟ್ ಮೇಲೆ ಸಾಲ ತಗೊಂಡ ಗೋಕಾಕದ ಶ್ರೀ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕ್ ದಿವಾಳಿ ಆಗುವಂಗೆ ಮಾಡಿದಂಥ ಮುಖ್ಯ ಆರೋಪಿ ಸಾಗರ್ ಸಬ್ಕಾಳೆ ಸಹಿತ ಒಂದು 3 ಜನ ಆರೋಪಿಗಳನ್ನು CID inspector ಅಗ್ನಿಯವರು ಮಂಗಳವಾರ ಸಹ ಬಂಧಿಸಿದ್ದಾರೆ. ಈ ಮೂಲಕ ಬ್ಯಾಂಕಿನ ಹಗರಣದಲ್ಲಿ ಭಾಗಿಯಾದಂತಹ 14 ಜನ ಆರೋಪಿಗಳ ಪೈಕಿ ಇಲ್ಲಿವರೆಗೆ 4 ಜನರನ್ನು ಅರೆಸ್ಟ್ ಮಾಡಿದಂಗೆ ಆಗಿರುವಂಥದ್ದು ಸ್ನೇಹಿತರೆ. ಅದು ಯಾರ್ಯಾರಂದ್ರೆ ಮಹಾಲಕ್ಷ್ಮಿ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆಗಿದ್ದಂಥ ಸಿದ್ದಪ್ಪ ಪವಾರ, ಆಮೇಲೆ ಕಿರಣ್ ಸುಪ್ಲೆ ಅಂಥೇಳಿ, ಅಂದ್ರೆ ಅವರು ಈ ಸಿಬ್ಬಂದಿಯ ರಿಲೇಷನ್ ಆಗಿರ್ತಕ್ಕಂಥವು, FIR copy ಒಳಗೆ 14 ನಂಬರ ಆರೋಪಿಯಾಗಿರ್ತಕ್ಕಂಥವ, ಅವನು ಕೂಡ ಬಂಧನ ಮಾಡಿದ್ದಾರೆ. ಬ್ರ್ಯಾಂಚಿನ ಮ್ಯಾನೇಜರ್ ಆಗಿರ್ತಕ್ಕಂಥ ದಯಾನಂದ ಉಪ್ಪಿನವರನ್ನು ಬಹಳ ದಿನಗಳ ಹಿಂದೆ ಇನ್ಸ್ಪೆಕ್ಟರ್ ಅಗ್ನಿ ಅವರು ಅರೆಸ್ಟ್ ಮಾಡಿರುವಂಥದ್ದು. ಸೆಪ್ಟೆಂಬರ್ 17ರಂದು ದಾಖಲಾದಂಥ FIRನಲ್ಲಿ ಒಟ್ಟು 14 ಜನ ಆರೋಪಿಗಳಿದ್ದರು. ಅಂದರೆ ಬ್ಯಾಂಕಿನಿಂದ ಲೋನ್ ತೆಗೆದುಕೊಂಡ 74 ಕೋಟಿ 86 ಲಕ್ಷ ರೂಪಾಯಿ ಹೊಳೆ ತುಂಬಿದ ಮೋಸ ಮಾಡ್ಯಾರು, ಬ್ಯಾಂಕ್ ದಿವಾಳಿ ಆಗುವಂಗೆ ಮಾಡ್ಯಾರು. ಇದನ್ನು ರೊಕ್ಕ ವಸೂಲಿ ಮಾಡಿ ಕೊಡ್ಬೇಕಂಥೇಳಿ ಬ್ಯಾಂಕಿನ ಆಡಳಿತ ಮಂಡಳಿ ಚೇರ್ಮನ್ ಆಗಿರ್ತಕ್ಕಂಥ ಜಿತೇಂದ್ರ ಬಾಂಗ್ಲೇಕರ್ ಅವರು ಗೋಕಾಕ್ ನಗರ ಠಾಣೆ ಒಳಗೆ ಕಂಪ್ಲೇಂಟ್ ಮಾಡಿದರು 14 ಜನರ ಮೇಲೆ. 14 ಜನರ ಪೈಕಿ ಈ 4 ಜನರನ್ನ ಈಗ ಬಂಧನ ಮಾಡಿರುವಂಥದ್ದು ಸ್ನೇಹಿತರೆ. ಇನ್ನು ಉಳಿದಂಥ ಆರೋಪಿಗಳನ್ನ ಯಾವಾಗ ಬಂಧನ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸಾರ್ವಜನಿಕ ವಲಯದಾಗ ಏನಾಗಿತ್ತಪ್ಪ ಅಂದ್ರೆ, ಈ ಹಗರಣದ ಮುಖ್ಯ ಆರೋಪಿಯಾಗಿರ್ತಕ್ಕಂಥ ಸಾಗರ್ ಸಬ್ಕಾಳೆ ಅವ್ರನ್ನ ಯಾಕೆ ಬಂಧನ ಮಾಡ್ತಾ ಇಲ್ಲ? ಒಬ್ಬ ಸಾಧಾರಣ ಅಟೆಂಡರ್ ಆಗಿರ್ತಕ್ಕಂಥ ವ್ಯಕ್ತಿ ಇಷ್ಟು ದೊಡ್ಡ ಅಮೌಂಟ, ಅಂದರೆ 80 ಕೋಟಿ ಗಂಟ್ಲೆ ಸಾಲ ತೆಗೆದುಕೊಂಡು ತಮಗೆ ಹೆಂಗೆ ಬೇಕಂಗೆ ಬಳಸ್ಕೋತಾರ ಅಂತ ಅಂದ್ರೆ, ಈ ಸಿಬ್ಬಂದಿಗೆ ಸೂತ್ರಧಾರ ಯಾರಾದರೂ ಇರಬೇಕಲ್ಲ, ಆ ಸೂತ್ರಧಾರನ ಕಂಡು ಹಿಡಿಬೇಕಂದ್ರೆ ಈ ಮುಖ್ಯ ಆರೋಪಿನ ಬಂಧಿಸಲೇಬೇಕಂತೇಳಿ ಒತ್ತಡ ಜಾಸ್ತಿ ಆಗಿತ್ತು CID inspector ಮೇಲೆ. ಮತ್ತು ಮೊದಲನೇ ಮುಖ್ಯ ಆರೋಪಿ ಆಗಿದ್ರೂ ಕೂಡ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನೋ ಸಂಶಯ ಕೂಡ ಸಾರ್ವಜನಿಕ ವಲಯದಲ್ಲಿ ತುಂಬಿತ್ತು ಸ್ನೇಹಿತರೆ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಈ ತನಿಖೆ ಮಾಡ್ತಕ್ಕಂಥ ಇರ್ತಕ್ಕಂಥ CID ಮೇಲೆ ಜನರ ಅವಿಶ್ವಾಸ ಹೊಂದುವಂತಾಗಿತ್ತು. ಯಾಕಂದ್ರೆ ಅಬ್ಸ್ಕಾಂಡಿಂಗ್ ಆಗಿಲ್ಲ, ಅಬ್ಸ್ಕಾಂಡಿಂಗ್ ಅಂತ ಅದ್ರಾಗ ತೋರಿಸಿದ್ರು. ಬಟ್ ಆದ್ರೆ ಅಂದ್ರೆ ಕಣ್ಣು ಮುಂದೆ ಅಡ್ಡಾಡ್ತಾ ಇದ್ರು, ನಮಗೆ ಅಲ್ಲಿ ಸಿಕ್ಕಿದ್ದ ನಮ್ಗೆ ಇಲ್ಲಿ ಸಿಕ್ಕಿದ್ದ, ಆದರೂ ಕೂಡ ಪೊಲೀಸರಿಗೆ ಯಾಕೆ ಸಿಗುವಲ್ಲ ಅಂಥೇಳಿ ಜನರು ನಾನಾ ತರಹೇವಾರಿ ಪ್ರಶ್ನೆಗಳನ್ನ ಮಾಡ್ತಾಯಿದ್ರು. ಆದರೂ CID inspector ಆ ಬಗ್ಗೆ ಮುತುವರ್ಜಿ ವಹಿಸಿ ಕಡೆಗೂ ಅರೆಸ್ಟ್ ಮಾಡಿರುವಂಥದ್ದು ಸ್ನೇಹಿತರೆ. ನಾವು ಕೂಡ ನಮ್ಮ ವಾಹಿನಿಯೊಳಗೆ ಹಿಂದಿನ ಸಂಚಿಕೆ ಒಳಗೆ ಈ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಸಾಗರ್ ಸಬ್ಕಾಳೆ ಅವ್ರನ್ನ ಯಾಕೆ ಬಂಧನ ಮಾಡ್ತಾ ಇಲ್ಲ? ಆ ಬಂಧನ ಮಾಡಿದ್ರೆ ಅವರು ಬಂಗಾರ ಖರೀದಿ ಮಾಡಿದ್ದು, ಬಂಗಾರ ಮಾರಿದ್ದು, ಅಥವಾ ಆಡಳಿತ ಮಂಡಳಿಯವರದ ಹಸ್ತಕ್ಷೇಪ ಏನಿತ್ತು, ಆಡಳಿತ ಮಂಡಳಿಯ ಬೆಂಬಲ ಯಾವ ರೀತಿ ಇತ್ತು ಅನ್ನೋದು ಗೊತ್ತಾಗ್ತೈತಿ. ಅವ್ನು ಚಂದಂಗೆ ತನಿಖೆ ಮಾಡಿದರೆ ಸುದ್ದಿ ಹೊರಬೀಳ್ತೈತಿ. ಅದಕ್ಕೆ ತಕ್ಷಣ ಬಂಧನ ಮಾಡ್ರಿ ಅಂತೇಳಿ ನಾವು ಒತ್ತಾಯ ಮಾಡಿದ್ದು. ಅಂದರೆ ಸಾರ್ವಜನಿಕರ ಅಭಿಪ್ರಾಯವನ್ನು ನಾವು ಕೂಡ ಅದನ್ನು ವ್ಯಕ್ತಪಡಿಸಿದ್ದು ಸ್ನೇಹಿತರೆ. ಆದರೂ ಅಲ್ಲಿ ಇಲ್ಲಿವರೆಗೆ ಬಂಧನ ಆಗಿರಲಿಲ್ಲ. ಪುಣ್ಯಕ್ಕೆ ರಿಸರ್ವ್ ಬ್ಯಾಂಕಿನ ಅಡಿಯಲ್ಲಿರ್ತಕ್ಕಂಥ DIC insurance ದುಡ್ಡು ಬಂತಂತೇಳಿ ಸಾಮಾನ್ಯ ಜನ ಸ್ವಲ್ಪ ನಿಟ್ಟುಸಿರು ಬಿಟ್ಟಿದ್ರು. ಒಂದು ವೇಳೆ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗಿರಲಿಲ್ಲ ಅಂದ್ರೆ ಪರಿಸ್ಥಿತಿ ಏನಾಕಿತ್ತು ನೀವೇ ವಿಚಾರ ಮಾಡಿರಿ ಸ್ನೇಹಿತರೆ. ಸೊ ಈ ಸಾಗರನ ಈಗಾಗಲೇ CID ಅವರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದಾಗ ಅದರ ಸುದ್ದಿ ಅವನ ಕಡೆಯಿಂದ ಸುದ್ದಿಯನ್ನು ಹೊರಬೀಳಿಸುವಂಥ ಕೆಲಸವನ್ನು ಇನ್ನು CID inspector ಮಾಡಬೇಕು ಅಂಥೇಳಿ ಸಾರ್ವಜನಿಕ ವಲಯದಿಂದ ಒತ್ತಾಯ ಇರುವಂಥದ್ದು ಸ್ನೇಹಿತರೆ. ಇದರ ಜೊತೆಗೆ ಇನ್ನೊಂದು ಮುಖ್ಯವಾದಂಥ ವಿಷಯ ಏನಪ್ಪ ಮಾಡ್ಯಾರ ಅಂದ್ರೆ, CID ಪೊಲೀಸರು ಬ್ಯಾಂಕಿನ ಅಕ್ರಮ ಹಣದಿಂದ ಇದ್ರೇನು ಘೋಟಾಳೆ ಮಾಡಿದ ಹಗರಣ ಮಾಡಿ ತೆಗೆದುಕೊಂಡಂಥ ಹಣದಿಂದ ಆರೋಪಿಗಳು ತೆಗೆದುಕೊಂಡಂಥ ಪ್ರಾಪರ್ಟಿಗಳನ್ನು, ಆಸ್ತಿಗಳನ್ನು 122 ಪ್ರಾಪರ್ಟಿಗಳನ್ನ ಪೊಲೀಸ್ ಇಲಾಖೆಯ ವಶದಲ್ಲಿದ್ದಾಗ ಆ ಪ್ರಾಪರ್ಟಿಗಳನ್ನ ಕಲೆಕ್ಟ್ ಮಾಡಿದರು. ಇದನ್ನು SP ಆಗಿರ್ತಕ್ಕಂಥ ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಪ್ರೆಸ್ ಮೀಟಲ್ಲಿ ಹೇಳಿದರು.
ನೆಕ್ಸ್ಟ್
122 ಪ್ರಾಪರ್ಟಿಗಳು ನಾವೆಲ್ಲ ಡಯಾಗ್ನೋಸ್ ಮಾಡಿದ್ವಿ, ಅದರ ಮೂಲ ಡಾಕ್ಯುಮೆಂಟ್ ಕೂಡ ನಾವು ನಮ್ಮ ಕಡೆ ಇಟ್ಕೊಂಡಿವಿ ಅಂತ ಹೇಳಿದರು.
ಇಲ್ಲ, ಒಂದು ಗೋಕಾಕ್ ತಾಲೂಕಲ್ಲಿ
ಆ ಡಾಕ್ಯುಮೆಂಟ್ಗಳ CIDಗೆ ಹ್ಯಾಂಡ್ ಓವರ್ ಆಗಿರ್ತಕ್ಕಂಥದ್ದು.
15, 11, 20. ಸಿದ್ದಪ್ಪಂದು ಚಿಕ್ಕೋಡಿ ತಾಲೂಕಲ್ಲಿ 9 ಪ್ರಾಪರ್ಟಿ, ಪರ್ಸಪ್ಪಂದು 8 ಪ್ರಾಪರ್ಟಿ, ಕಿರಣ್ದು ಚಿಕ್ಕೋಡಿಯಲ್ಲಿ 6 ಪ್ರಾಪರ್ಟಿ, ವಿಶ್ವನಾಥದ್ದು ಮೂಡಲಗಿಯಲ್ಲಿ 2, ಕಿರಣ್ದು ಬೆಳಗಾವಿ ಟೌನಲ್ಲಿ 2, ಮತ್ತು ಆರೋಪಿ ನಂಬರ್ 1 ಹುಬ್ಬಳ್ಳಿಯಲ್ಲಿ 1 ಪ್ರಾಪರ್ಟಿ. ಇದೊಂದೇ ಪ್ರಾಪರ್ಟಿ ಸುಮಾರು 7 ಕೋಟಿದು ಬೆಲೆ ಬಾಳುತ್ತೆ ಅಂತ ಮಾಹಿತಿ ನಮ್ಗೆ. ಹುಬ್ಬಳ್ಳಿ ಏರ್ಪೋರ್ಟ್ ಪಕ್ಕ ಇದೆ.
ಈ ಹ್ಯಾಂಡ್ ಓವರ್ ಆಗಿರ್ತಕ್ಕಂಥ ಪ್ರಾಪರ್ಟಿಗಳನ್ನು ಈಗ ಕೆಲವೇ ದಿನಗಳ ಹಿಂದೆ CID inspector ಅವರು ಎಲ್ಲ ಪ್ರಾಪರ್ಟಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳಿಕ್ಕೆ ಗೋಕಾಕದ JMFC ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದಾರ ಅಂತ ತಿಳಿದು ಬಂದಿರುವಂಥದ್ದು ಸ್ನೇಹಿತರೆ. ಪ್ರಾಪರ್ಟಿಗಳ 122 ಪ್ರಾಪರ್ಟಿಗಳ ಲಿಸ್ಟ್ ಏನೈತಿ, ಇದನ್ನು ಖಾಸಗಿಯಾಗಿ ಅಂದರೆ ವ್ಯಾಲ್ಯೂಯೇಷನ್ ಮಾಡಿದಾಗ ಎಷ್ಟು ಆಕೈತಪ್ಪ ಅಂದ್ರೆ 60 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಆಕೈತೆ ಅಂತ. ಅಂದ್ರೆ ಅದರ ಅರ್ಥ ಗೌರ್ಮೆಂಟ್ ರೇಟ್ನಾಗ 10 ಲಕ್ಷ ಭರಿಸಿದ್ರೆ ಅದು ಖಾಸಗಿ ಒಳಗೆ 20 ಲಕ್ಷ ಕೊಡ್ಬೇಕಾಕತಿ, 30 ಲಕ್ಷ ಕೊಡ್ಬೇಕಾಕತಿ. ಇದೇನು ನಿಮಗೇನು ಗೊತ್ತಿರುವಂಥ ಹೊಸ ಸುದ್ದಿ ಏನಲ್ಲ, ಹಳೆಯ ಸುದ್ದಿನ. ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಬೇರೆ, ಖಾಸಗಿ ವ್ಯಾಲ್ಯೂಯೇಷನ್ ಬೇರೆ. ಆ ವ್ಯಾಲ್ಯೂಯೇಷನ್ ಬರೋ ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಎಷ್ಟು ಆಕೈತೆ ಅಂದ್ರೆ 60 ಕೋಟಿ ರೂಪಾಯಿ ಆಕೈತೆ ಅಂದ್ರೆ ಅದನ್ನು ಸವಾಲು ಹೆಚ್ಚಿ ಅದನ್ನು ಮಾರಾಟ ಮಾಡಿದರೆ ಬರ್ತಕ್ಕಂಥ ಹಣ 60 ಕೋಟಿ ರೂಪಾಯಿಗಿಂತಲೂ ಹೆಚ್ಚಂತ.
ಮುಂದೆ ಸೆಪ್ಟೆಂಬರ್ 17ರಿಂದ ಇಲ್ಲಿವರೆಗೆ ದಾಖಲಾದ FIR ಏನು, ಈ 14 ಮಂದಿ ಮೇಲೆ FIR ಏನು ದಾಖಲಾತು, ಅಲ್ಲಿಂದ ಇಲ್ಲಿವರೆಗೆ ಮುಖ್ಯ ಆರೋಪಿಯಾಗಿರ್ತಕ್ಕಂಥ ಸಾಗರ್ ಸಬ್ಕಾಳೆ ಏನು ಮಾಡ್ಯಾರ ಅಂದ್ರೆ ಈ ಅಕ್ರಮ ಹಣದಿಂದ ತೆಗೆದುಕೊಂಡಂಥ ಆಸ್ತಿಗಳು ಒಂದು ಪಾಠ ಆಯ್ತು. ಇನ್ನೂ ಮತ್ತು ಕ್ಯಾಶ್ ಕೊಟ್ಟು ಕೊಟ್ಟು RTGS ಮಾಡಬೇಡಿ ಬಂಗಾರ ಖರೀದಿ ಮಾಡ್ಯಾರ. ಬಂಗಾರ ಖರೀದಿ ಮಾಡಿ ಆ ಬಂಗಾರನ ಯಾರಿಗೆ ಕೊಟ್ಟಾರೋ ಏನು ಕೊಟ್ಟಾರೋ ಗೊತ್ತಿಲ್ಲ ನಮ್ಗೆ. ಬಟ್ ನಮಗೆ ರೊಕ್ಕ ಬೇಕಾಗಿತ್ತು ನಮ್ಮ ಬ್ಯಾಂಕಿಗೆ. ಆ ಪ್ರಕಾರ ಆ ಬಂಗಾರವನ್ನು ತೊಗೊಳ್ಳೋ ಮುಂದಾಗ RTGS ಮಾಡೇ ತೊಗೊಂಡಾರು, ಅಧಿಕೃತವಾಗಿ ತೊಗೊಂಡಾರು, GST bill ಎಲ್ಲ ಇರುವಂಥದ್ದು. ಬಟ್ ಮಾರಿದಂಥ ರೊಕ್ಕ ಕೊಟ್ಟು ರೊಕ್ಕ ಏನು ಬರ್ತೈತಿಲ್ಲ, ನಾವು ಹೊಳ್ಳಿ ಏನು ಕೊಡ್ತೀವೋ ಅದನ್ನು ಇಲ್ಲಿಗಲಾಗಿ ತೆಗೆದುಕೊಂಡಿರುವಂಥದ್ದು. ತೆಗೆದುಕೊಂಡ್ರಂತ ಬ್ಯಾಂಕಿಗೆ ಬರಬೇಕಾದ ದುಡ್ಡು ಬಂದೈತಿ ಅಂತೇಳಿ ಸಂಬಂಧಪಟ್ಟವರು ಸಮಾಧಾನ ಪಡುವಂಥದ್ದು. ಬಟ್ ಅಲ್ಲಿ ಬ್ಯಾಂಕ್ನಲ್ಲಿರ್ತಕ್ಕಂಥದ್ದು ಕ್ಯಾಶನ್ನು ಸಬ್ಕಾಳೆ ಏನೋ ಆರೋಪ ಏನು ಮಾಡ್ಯಾರ, ಕ್ಯಾಶನ್ನು ತುಂಬಿದ್ದಾರೆ. ಎಲ್ಲಿ ಬ್ಯಾಂಕ್ ಅವ್ರು ಏನು ಸಾಲದ ಖಾತೆಗೆ ರೊಕ್ಕ ತುಂಬಿದ್ದಾರೆ. ಎಷ್ಟು ತುಂಬ್ಯಾರ ಅಂದ್ರೆ ಒಂದು ಮೂಲ CID ಮೂಲಗಳು ಹೇಳೋ ಪ್ರಕಾರ ಇಲ್ಲಿವರೆಗೆ 22 ಕೋಟಿ 78 ಲಕ್ಷ ರೂಪಾಯಿನ ಸಾಲದ ಖಾತೆಗೆ ತುಂಬಿದಾರಂತ. ಅವರು ಬಂಗಾರ ಮಾರ್ಯಾರ ತುಂಬಲಿ, ಕ್ಯಾಶಾರ ಮಾಡ್ಕೊಂಡು ತುಂಬಲಿ, ಒಟ್ಟು ಬ್ಯಾಂಕಿಗೆ ತುಂಬಿದ್ದಾರೆ. ತುಂಬಿದ ನಂತರ ಸರಾಪಿ ಅಂಗಡಿಯವರು ನಿರಪರಾಧಿಗಳು ಅನ್ನುವಂಥದ್ದು ಈಗ ನಮ್ಗೆ ಕಂಡು ಬರುವಂಥದ್ದು ಸ್ನೇಹಿತರೆ. ಇರಲಿ,
ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವರು ಇದ್ರ ಶಾಮಿಲ್ ಇರ್ಬೋದು ಅನಿಸ್ತು.
ಇಲ್ಲಿವರೆಗೆ ಆರೋಪಿಗಳು ತುಂಬಿರ್ತಕ್ಕಂಥ ಹಣ 22 ಕೋಟಿ 78 ಲಕ್ಷ ರೂಪಾಯಿ. ಮೊದಲೇ ಡಿಪಾಸಿಟ್ ಇದ್ದತ್ತ ಅಂದರೆ ಯಾವಾಗಂದ್ರೆ ಈ ಪೊಲೀಸರ ವಶದಲ್ಲಿ ಏನಿತ್ತಲ್ಲ, ಅವಾಗ ಪೊಲೀಸ್ ಫಸ್ಟನ್ನು ಹೇಳಿದ್ರಲ್ಲ 7 ಕೋಟಿ ರೂಪಾಯಿ ವಶಪಡಿಸ್ಕೊಂಡು, 7 ಕೋಟಿ ವಶಪಡಿಸ್ಕೊಂಡಂದ್ರೆ ಅವ್ರ ಡಿಪಾಸಿಟ್ ಹಣ ಅಲ್ಲಿತ್ತಂತ, ಅದನ್ನು ಅವರು ಅಲ್ಲಿ ವಶಪಡಿಸ್ಕೊಂಡಿದ್ರಂತ. ಪೊಲೀಸರು ವಶಪಡಿಸ್ಕೊಂಡದನ್ನು CIDಗೂ ಟ್ರಾನ್ಸ್ಫರ್ ಮಾಡಿರುವಂಥದ್ದು ಸ್ನೇಹಿತರೆ. ಯಾಕಂದರೆ ಅದು 7 ಕೋಟಿ, ಇದು 22 ಕೋಟಿ, ಅಂದರೆ 29 ಕೋಟಿ 78 ಲಕ್ಷ ರೂಪಾಯಿ ಆಯಿತು. ಅಂದ್ರೆ ಬ್ಯಾಂಕಿಗೆ ತುಂಬಿರ್ತಕ್ಕಂಥ ಹಣ. ಅಂದ್ರೆ ಇವ್ರ ಮೇಲೆ ಆರೋಪ ಎಷ್ಟಿತ್ತು? 74 ಕೋಟಿ 86 ಲಕ್ಷ ರೂಪಾಯಿ ಇವ್ರು ತುಂಬ ವಂಚನೆ ಮಾಡ್ಯಾರ ಅಂತೇಳಿ ಇವ್ರ ಮೇಲೆ ಕಂಪ್ಲೇಂಟ್ ಇರುವಂಥದ್ದು. ಅಂದರೆ ಈ 74 ಕೋಟಿ 86 ಲಕ್ಷ ರೂಪಾಯಿ ಒಳಗೆ 29 ಕೋಟಿ ರೂಪಾಯಿ ಮೈನಸ್ ಮಾಡಿದ್ರೆ 45 ಕೋಟಿ ರೂಪಾಯಿ 86 ಲಕ್ಷ ರೂಪಾಯಿ ಬಾಕಿ ಉಳಿಯುವಂಥದ್ದು. ಇನ್ನು ಅವ್ರಿಗೆ ಬ್ಯಾಂಕಿಗೆ ರಿಕವರಿ ಆಗ್ಬೇಕಂತ ಹಣ ಎಷ್ಟೈತೆ ಅಂದರೆ 45 ಕೋಟಿ ರೂಪಾಯಿ 86 ಲಕ್ಷ ರೂಪಾಯಿ. 45 ಕೋಟಿ ರೂಪಾಯಿ 86 ಲಕ್ಷ ರೂಪಾಯಿ ಇದ್ರೆ ಈಗಾಗಲೇ ಆರೋಪಿತರ 122 ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಿಕ್ಕೆ JMFC ನ್ಯಾಯಾಲಯಕ್ಕೆ ಸಲ್ಲಿಸಿರುವಂಥದ್ದು. ಆ ಪ್ರಾಪರ್ಟಿಗಳ ವ್ಯಾಲ್ಯೂಯೇಷನ್ ಎಷ್ಟಾಗಿತ್ತಪ್ಪ ಅಂದ್ರೆ ಎಲ್ಲ ಲೆಕ್ಕ ಹಾಕಿದ್ರೆ ಇದು ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಎಷ್ಟೈತೆ ಅಂದ್ರೆ 50 ಕೋಟಿ ರೂಪಾಯಿಗಳಂತೂ ಹೆಚ್ಚೈತಂತ. ಅಂದ್ರೆ ಅಲ್ಲಿಗೆ CID inspector ಅಗ್ನಿ ಅವರಿಗೆ ವಹಿಸಿದಂಥ ಕೆಲಸ 74 ಕೋಟಿ 86 ಲಕ್ಷ 36,964 ರೂಪಾಯಿಗಳನ್ನು ವಂಚನೆ ಮಾಡಿದ ತನಿಖೆ ಆಗಬೇಕು, ಅದು ರಿಕವರಿ ಆಗಬೇಕು ಅನ್ನುವಂಥದ್ದು ಅಲ್ಲಿಗೆ ಯಶಸ್ವಿಯಾಗಿ ಪೂರ್ಣವಾದಂತೆಯೇ ಲೆಕ್ಕ ಅಂತ ಹೇಳ್ಬೋದು ಸ್ನೇಹಿತರೆ. CIDಗೆ ವಹಿಸಿದ್ರೇನು 74 ಕೋಟಿ 86 ಲಕ್ಷ ರೂಪಾಯಿ 36,964 ರೂಪಾಯಿ ರಿಕವರಿ ಆಗಬೇಕು. ಇದ್ರ ಎಲ್ಲಿ ಹೋಗೈತಿ ಕಂಡುಹಿಡೀರಿ ಮತ್ತು ಇದ್ರ ಬ್ಯಾಂಕಿಗೆ ಆ ದುಡ್ಡನ್ನು ಸೇರುವಂಗೆ ಮಾಡಿರಿ ಅಂತೇಳಿ ಆದೇಶ ಇರುವಂಥದ್ದು. ಅಷ್ಟರ ಮಟ್ಟಿಗೆ ತನಿಖೆ ಮಾಡಿರುವಂಥದ್ದು. ಆ ಹಿನ್ನೆಲೆ ಒಳಗೆ ಇಲ್ಲಿಗೆ ಇವ್ರಿಗೆ ವಹಿಸಿದಂಥ ಕೆಲಸ ಪೂರ್ತಿಯಾಗಿ ಮುಗಿದಂತೆ.
ಆದರೆ ಸಹಕಾರಿ ವಲಯದ ಸಂಸ್ಥೆಗಳ ಮೇಲೆ ಸಾರ್ವಜನಿಕರು ಬಿಲ್ಕುಲ್ ವಿಶ್ವಾಸ ಇಡದಂತೆ ಕಳೆದುಕೊಳ್ಳುವಂತೆ ಮಾಡಿದಂಥ ಈ ಹಗರಣದ ಮೂಲ ಸೂತ್ರಧಾರಿ ಯಾರು? ಪಾತ್ರಧಾರಿಗಳ ಅರೆಸ್ಟ್ ಆದಂಗೆ ಆಯಿತು. ಸೂತ್ರಧಾರಿ ಯಾರು? ಅವ್ರಿಗೆ ಬೆನ್ನೆಲುಬಾಗಿ ನಿಂತವ್ರು ಯಾರು? ಇದೇ ಪ್ರಕರಣವನ್ನು ಬಳಸಿಕೊಂಡ ತಮ್ಮ ತಮ್ಮ ಕಿಸೆಗಳನ್ನು ತುಂಬಿಸ್ಕೊಂಡಂಥವ್ರು ಯಾರು ಅನ್ನೋದು ಸಾರ್ವಜನಿಕರಿಗೆ ಬಹುಶಃ ಗೊತ್ತಾಗ್ತೈತೋ ಇಲ್ಲೋ ಗೊತ್ತಿಲ್ಲ ಅನ್ನುವಂಥ ಗೊತ್ತಿಲ್ಲ ಸ್ನೇಹಿತರೆ. ಈಗ ಬಂಧಿಸಿರುವಂಥ ಮುಖ್ಯ ಆರೋಪಿ ಸಾಗರ್ ಸಬ್ಕಾಳೆ ಹೆಸರಿನಾಗ ಅಂಕಲಿಗಿ ಮತ್ತು ಜಮಖಂಡಿಯಲ್ಲಿ ಬ್ಯಾಂಕ್ ಅಕೌಂಟ್ಗಳನ್ನು ತೆರೆದಾರತ್ತ. ಅಕೌಂಟ್ಗಳು ಯಾರ್ಯಾರ ಸಬ್ಕಾಳೆ ಕಡೆಯಿಂದ ಲೋನ್ ತೊಗೊಂಡಾರು, ದುಡ್ಡು ತೆಗೆದುಕೊಂಡಾರು, ಅವ್ರ ಕಡೆಯಿಂದ ಆ ಅಕೌಂಟ್ಗಳಿಗೆ ತುಂಬಿಸೋ ಕೆಲಸವನ್ನು ಮಾಡತಾರಂತ. ಆ ತುಂಬಿದಂಥ ಆ ಅಕೌಂಟಿಗೆ ಜಮಾ ಆದಂಥ ರೊಕ್ಕ ಎಲ್ಲಿ ಹೋಕ್ಕತಿ? ಮಹಾಲಕ್ಷ್ಮಿ ಬ್ಯಾಂಕಿನ ಜಮಾ ಆಕೈತೋ ಅಥವಾ ಖಾಸಗಿ ಯಾರಿಗಾರ ಕಿಸೆಗೆ ಜಮಾ ಆಕೈತೋ ಅನ್ನೋದು ನಮಗೆ ಗೊತ್ತಿಲ್ಲ. ಇನ್ನು ಸಹಕಾರ ಇಲಾಖೆಯಿಂದ ನಿಯಮ 64 ಅಡಿಯಲ್ಲಿ ಬ್ಯಾಂಕಿನಲ್ಲಿ ನಡೆದಂಥ ಈ ಹಗರಣದ ಸಮಗ್ರ ತನಿಖೆ ಮಾಡಲು ಆದೇಶವನ್ನೇನು ಮಾಡಿದ್ದಾರೆ. ಬಟ್ ಅದರಲ್ಲಿ ಏನು ಹೇಳ್ಯಾರಂದ್ರೆ ಆ ತನಿಖೆ ಕೇವಲ 74,86,36,964 ರೂಪಾಯಿಗಳ ವಂಚನೆಗೆ ಸಂಬಂಧಪಟ್ಟಂತೆ ಮಾತ್ರ ತನಿಖೆ ಆಕೈತೋ, ಅಷ್ಟಕ್ಕೆ ಸೀಮಿತ ಆಕೈತೋ ಅಥವಾ ಪೂರ್ಣವಾಗಿ ಎಲ್ಲ ಈ ಹಗರಣದ ಗುಟಾಳಿನ ತನಿಖೆ ಆಕೈತೆ ಅನ್ನೋದು ಗೊತ್ತಿಲ್ಲ ನಮ್ಗೆ. ಹೊಸ ನಿಯಮದ ಪ್ರಕಾರ ಸಣ್ಣ ಠೇವಣಿದಾರರು ಸಫರ್ ಆಗಬಾರ್ದು ಅಂತೇಳಿ ರಿಸರ್ವ್ ಬ್ಯಾಂಕ್ನವರು ಮಾಡಿದಂಥ ಮೇಲುಸ್ತುವಾರಿಯಲ್ಲಿ ಇರ್ತಕ್ಕಂಥ ಇನ್ಶೂರೆನ್ಸ್ DIC ಅಂದರೆ 86 ಕೋಟಿ ಇನ್ಶೂರೆನ್ಸ್ ಹಣ ಅದು ಸಾಮಾನ್ಯ ಸಫರ್ ಆಗಬಾರ್ದು ಅಂತೇಳಿ ಅವ್ರವ್ರಿಗೆ ಮುಟ್ಟಿಸ್ತು. ಅರ್ಧ ಪೂರ 90% ಜನ ಶಾಂತರಾದರು. ಮೊದಲು ಅದು ಏನು ಮಾಡಿ ಹೊಸ ನಿಯಮದ ಪ್ರಕಾರ ಇದನ್ನು ಸಾದಿಲ್ವಾರು ತುಂಬುವಾಗ ಮೊದಲು ಅವಕಾಶ ಇತ್ತಂತ, ಈಗೇನೋ ಹೊಸ ಅಮೆಂಡ್ಮೆಂಟ್ ಆಗೈತೆ ಅಂತ. ಹೊಸ ಅಮೆಂಡ್ಮೆಂಟ್ ಆಗಿರೋದ್ರಿಂದ, ತಿದ್ದುಪಡಿ ಆಗಿರೋದ್ರಿಂದ ಮೊದಲ ಇವ್ರು ಏನು ಮಾಡ್ತಾರಂದ್ರೆ DIC ಅವರು ತಾವು ಕೊಟ್ಟಂಥ ದುಡ್ಡನ್ನು ರಿಕವರಿ ಮಾಡ್ಕೋತಾರಂತ ಬ್ಯಾಂಕಿನಿಂದ. ಈಗೇನು ಇವೆ ರೊಕ್ಕ ಬಂದ 29 ಕೋಟಿಯಲ್ಲಿ ಇರ್ತಕ್ಕಂಥದ್ದು, ಈಗ ಪ್ರಾಪರ್ಟಿಗಳನ್ನ ಹರಾಜಾಕಿ ಬಂದಂಥ ಹಣವನ್ನು ಮೊದಲು ತಾವೇಟು ಕೊಟ್ಟಿದ್ರೆ ಅಷ್ಟೆಲ್ಲ ಮೊದಲು ರಿಕವರಿ ಮಾಡ್ಕೋತಾರಂತ. ಆಮೇಲೆ ಏನಾರ ಉಳಿದ್ರೆ ಅದು ಬ್ಯಾಂಕಿನಲ್ಲಿ ಇನ್ನೂ ಡಿಪಾಸಿಟ್ಗೆ ಏನಾರ ಡಿಪಾಸಿಟ್ ಕೊಡೋದು ಏನಾರು ಉಳಿದಿತ್ತಂದ್ರೆ ಅವ್ರಿಗೆ ಕೊಡ್ತಾರಂತ, ಅಲ್ಲಿವರೆಗೆ ಇಲ್ಲಂತ. ಹಾಗಾದರೆ ಕೋರ್ಟ್ಗೆ ಅಟ್ಯಾಚ್ ಮಾಡಿರ್ತಕ್ಕಂಥ ಪ್ರಾಪರ್ಟಿಗಳ ಹರಾಜು ಮಾಡಿದಂಥ ಹಣವನ್ನು DIC ಅವರು ತಗೊಂಡ್ರೆ ಉಳಿದ ಠೇವಣಿದಾರರ ಗತಿ ಏನು ಅಂತ ಪ್ರಶ್ನೆ ಹೇಳ್ತೈತೆ. ನಮ್ಗೆ ಉತ್ತರ ಗೊತ್ತಿಲ್ಲ ಆ ವಿಷಯದಾಗ ಏನಾಕೈತಪ್ಪ ಅನ್ನೋದು. ಯಾಕಂದ್ರೆ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ, ಸೆಪ್ಟೆಂಬರ್ 17ರಂದು 2024ರಂದು ಏನು ಬ್ಯಾಂಕಿನ ಚೇರ್ಮನ್ರಾಗಿರ್ತಕ್ಕಂಥ ಜಿತೇಂದ್ರ ಮಂಗಳಿಕ್ ಅವರು ಕಂಪ್ಲೇಂಟ್ ಮಾಡಿದರು. ಅದಕ್ಕಿಂತ ಪೂರ್ವದಲ್ಲಿ ಏನಾಗಿತ್ತಪ್ಪ ಅಂದ್ರೆ ಮಹಾಲಕ್ಷ್ಮಿ ಬ್ಯಾಂಕ್ನಲ್ಲಿ ಸಂಘ ಸಂಸ್ಥೆಗಳು ತಮ್ಮ ದುಡ್ಡು ಇಟ್ಟಿರ್ತಾರೆ ಅಲ್ಲಿ, ಸಾಮಾನ್ಯ ಜನರು ಇಟ್ಟಿರ್ತಾರೆ, ಅಂದ್ರೆ ವೈಯಕ್ತಿಕವಾಗಿ ಇಟ್ಟಿರ್ತಾರೋ, ಸಂಘ ಸಂಸ್ಥೆಗಳ ಹೆಸರು ಮೇಲೆ ಇಟ್ಟಿರ್ತಾರೆ. ದೊಡ್ಡ ಅಮೌಂಟ್ ಇರ್ತೈತಿ, ಕೋಟಿ ಲೆಕ್ಕದಾಗ ಇದ್ದದ್ದನ್ನು ಅದನ್ನು ಅವ್ರು ಮೊದಲೇ ಇದು ಗೊತ್ತಿತ್ತು ಅಂಬಲ್ಲ. ಅದಕ್ಕಾಗಿ ಅವ್ರು ಏನು ಮಾಡ್ಯಾರ ಅಂದ್ರೆ, ನೀವು ಹಿಂಗಿದ್ರೆ ರೊಕ್ಕ ನಿಮ್ಗೆ ವಾಪಸ್ ಆಗಂಗಿಲ್ಲ, ನಿಮ್ಮ ಅಕೌಂಟ್ಗಳನ್ನು 5-5 ಲಕ್ಷದಂತೆ ಒಡೆದು ಕೊಡ್ರಿ, ಒಡೆದು ಕೊಟ್ಟರೆ ನಿಮ್ಗೆ ರೊಕ್ಕ ಬರುವಂಥ ವಿಶ್ವಾಸ ನಾ ಕೊಡ್ತೇನೆ ಅಂಥೇಳಿ ಚೇರ್ಮನ್ರು ಅವರು ಇವರು ಕೂಡ ಹೇಳಿದ್ರಂತ. ಆ ಪ್ರಕಾರ ಸಾಕಷ್ಟು ಜನ ಸಂಘ ಸಂಸ್ಥೆಗಳು ಇಟ್ಟಿರ್ತಕ್ಕಂಥ ಹಣವನ್ನು, ಫಿಕ್ಸ್ಡ್ ಡಿಪಾಸಿಟ್ ಹಣವನ್ನು, ಸಂಘದ ಹೆಸರಲ್ಲಿ ಇರ್ತಕ್ಕಂಥ ಡಿಪಾಸಿಟ್ ಹಣವನ್ನು ಅವರು ಇಂಡಿವಿಜುವಲ್ ಆಗಿ ಹೆಸರಲ್ಲೇ 5-5 ಲಕ್ಷದಂತೆ ಒಡೆದ ಡಿಪಾಸಿಟ್ ಮಾಡಿದ್ರಂತ. ಆ ಎಲ್ಲ ಪ್ರಕ್ರಿಯೆ ಮುಗಿದ ನಂತರ ಅಂದ್ರೆ ಸೆಪ್ಟೆಂಬರ್ 17ರಂದು ಕಂಪ್ಲೀಟ್ ಮಾಡಿದ್ರಂತ. ಅಂದ್ರೆ ನಮ್ಮ ಲೆಕ್ಕದ ಪ್ರಕಾರ ಬಹುಶಃ ಭಾಳ ಜನ ಡಿಪಾಸಿಟ್ರಿಗೆ ರೊಕ್ಕ ಕೊಡೋದೇನು ಆಗೋದಿಲ್ಲ ಅನ್ನುವಂಥದ್ದು. ಯಾಕಂದರೆ 5 ಲಕ್ಷ ದೊಡ್ಡ ದೊಡ್ಡ ಡಿಪಾಸಿಟ್ರು ಕೂಡ 5-5 ಲಕ್ಷ ಅಂತ ಒಡೆದು ಕೊಟ್ಟಿದ್ದಾರೆ. ಆ ಒಡೆದ್ರ ಪ್ರಕಾರ DIC ಅವರು ಆ ಪ್ರಕಾರ 5 ಲಕ್ಷ ಅವ್ರಿಗೆ ಜಮಾ ಮಾಡಿದರು ಅನ್ನುವಂಥದ್ದು ಸ್ನೇಹಿತರೆ. ಆ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಭಾಳಷ್ಟು ಠೇವಣಿ ಹಣವನ್ನು ಮರಳಿ ಕೊಡುವಂಥ ಸಮಸ್ಯೆನೂ ಉದ್ಭವ ಆಗಂಗಿಲ್ಲ, ಪ್ರಮೇಯ ಬರಂಗಿಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಶಿಸ್ತುಬದ್ಧವಾಗಿ ತಿಳಿದು ತಿಳಿದು ಒಂದು ಬ್ಯಾಂಕನ್ನು ದಿವಾಳಿ ಅಂತ ಘೋಷಣೆ ಮಾಡಿ ಅದರಿಂದ ಲಾಭ ಪಡೆದು ಅದನ್ನು ದಕ್ಕಿಸಿಕೊಂಡಂಥ ಏಕೈಕ ಬ್ಯಾಂಕ್ ಹಗರಣ ಅಂದ್ರೆ ಬಹುಶಃ ಈ ಗೋಕಾಕದ ಈ ಶ್ರೀ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕ್ನ ಹಗರಣ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಈ ವೈಟ್ ಕಾಲರ್ ಕಳ್ಳರನ್ನ ಹಿಡಿದ ಒಳಗೆ ತಳ್ಳೋದು ಹೆಂಗೆ ಅನ್ನೋ ಪ್ರಶ್ನೆನೂ ಹೇಳ್ತೈತಲ್ಲ, ಇಂಥವು ಆಗಬಾರ್ದಲ್ಲ. ಸಹಕಾರ ಸಂಸ್ಥೆಗಳು ಹಿಂಗೆಲ್ಲ ಆದರೆ ಸಾರ್ವಜನಿಕರು ಅವ್ರ ಮೇಲೆ ನಂಬಿಕೆನ ಕಳ್ಕೊಂಡ್ಬಿಡ್ತಾರೋ. ಕೋಆಪರೇಟಿವ್ನಾಗ ಇದಪ್ಪ ಯಾರ್ಯಾರು ಅವ್ರ ಮಾಲಕರು ಇರ್ತಾರೋ, ಯಾರು ಆಡಳಿತ ಮಂಡಳಿ ಇರ್ತೈತಿ, ಅವ್ರ ರೊಕ್ಕ ನುಂಗಿ ಹಾಕ್ತಾರೋ, ನಾಳೆ ನಮ್ಮ ಗತಿ ಏನು, ಬಡ್ಡಿ ಹೆಚ್ಚು ಕೊಡ್ತೀವಿ ಅಂತ ಹೇಳ್ತಾರೋ, ಆಶ್ವಾಸನೆ ಕೊಡ್ತಾರೋ, ಆ ಬಡ್ಡಿ ಹೆಚ್ಚಿಗೆ ದುಡ್ಡು ಕೊಟ್ಟರೆ ಅವನ್ನೆಲ್ಲ ನುಂಗಿ ಹಾಕ್ತಾರೋ. ಅದಕ್ಕಾಗಿ ಕೋಆಪರೇಟಿವ್ ಸೆಕ್ಟರ್ದಾಗ ದುಡ್ಡು ಇಡೋದು ಬೇಡಪ್ಪ ಅನ್ನೋ ಪ್ರಶ್ನೆ ಸಾರ್ವಜನಿಕರಿಗೆ ಮೂಡಬಾರ್ದಲ್ಲ. ಆದ್ರೆ ಮೂಡುವಂಗೆ ಮಾಡೈತಿ ಬ್ಯಾಂಕ. ಅಂದರೆ ಈ ವೈಟ್ ಕಾಲರ್ ಕಳ್ಳರನ್ನ ಹಿಡಿದು ಒಳಗೆ ತಳ್ಳಾಕ ಯಾವ ಸಂಸ್ಥೆಗೆ ತನಿಖೆ ಮಾಡ್ಲಿಕ್ಕೆ ಕೊಡಬೇಕು ಅನ್ನೋ ಪ್ರಶ್ನೆ ಇನ್ನು ಹೇಳುವಂಥದ್ದು ಸ್ನೇಹಿತರೆ. ಈಗೆಲ್ಲ ಏನಾಯ್ತು, ಅವ್ರವ್ರಿಗೆ ವಹಿಸಿದಂಥ ಕೆಲಸಗಳನ್ನ ಅವ್ರವ್ರು ನೀಟಾಗಿ ಮಾಡಿದಂಥದ್ದು. ಬಟ್ ಈ ವೈಟ್ ಕಾಲರ್ ಕಳ್ಳರು ತಪ್ಪಿಸ್ಕೋತಾರಲ್ಲ, ಅವ್ರಿಗೊಂದು ಪಾಠ ಆಗ್ಬೇಕಲ್ಲ. ಬೇರೆ ಬೇರೆ ಕಡೆ ಸಂಘ ಸಂಸ್ಥೆಗಳ ಆಡಳಿತ ಮಂಡಳಿ ಕಡೆ ಕೇಸ್ ಆಕತಿ, ಅವ್ರ ಮೇಲೆ ಶಿಕ್ಷೆ ಪ್ರಕಟ ಆಕತಿ. ಬಟ್ ಇಂಥ ದೊಡ್ಡ ಹಗರಣ ಆದರೂ ಕೂಡ ಅವ್ರ ಮೇಲೆ ಕೇಸು ಆಗಂಗಿಲ್ಲ, ಅವ್ರ ಮೇಲೆ ಏನೂ ಕ್ರಮನೂ ಆಗಂಗಿಲ್ಲ. ಅಂದರೆ ಏನರ್ಥ? ರಾಜಾರೋಷವಾಗಿ ಮಾಡ್ಬೋದು ಅಂಥೇಳಿ ಇವರು ತೋರಿಸ್ಕೊಟ್ಟಂಗೆ ಆತಲ್ಲ. ಹಾಗಾದ್ರೆ ಇವ್ರಿಗೆ ಶಿಕ್ಷೆ ಯಾರು ಕೊಡವ್ರ? ಅದಕ್ಕೆ ತನಿಖೆ ಮಾಡೋಕ್ಕೆ ಬೇರೆ ಏಜೆನ್ಸಿಗೆ ಏನಾರು ಹೇಳ್ಬೇಕನ್ನ? ಸಾರ್ವಜನಿಕರಾಗಲಿ, ಸಹಕಾರಿ ವಲಯದಲ್ಲಿರ್ತಕ್ಕಂಥ ಒಳ್ಳೆ ವೆಲ್ ವಿಷರ್ಸು ಇದ್ರ ಬಗ್ಗೆ ಬೇರೆ ಏಜೆನ್ಸಿ ತನಿಖೆ ಮಾಡಿಸ್ಬೇಕಂತ ಹೇಳಿ ರಿಸರ್ವ್ ಬ್ಯಾಂಕಿಗೆ ಏನಾರ ಅರ್ಜಿ ಸಲ್ಲಿಸಬೇಕಾಕೈತೋ ಏನೋ ಗೊತ್ತಿಲ್ಲ ನಮಗೆ. ಯಾಕಂದ್ರೆ ಈ ಬ್ಯಾಂಕಿನ ಆಡಳಿತ ಮಂಡಳಿಗೆ ಅಷ್ಟೊಂದು ಪವರ್ಫುಲ್ ಬ್ಯಾಕ್ ಸಪೋರ್ಟ್ ಇದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ. ಧನ್ಯವಾದಗಳು.